ಝೀರೋ ರೇಟೆಡ್ ಟ್ಯಾಕ್ಸ್ ಅಂತ ಒಂದಿದೆ. ನಾವು ಹದಿನೆಂಟು ಮಾತಾಡಿದ್ವಿ, ಇಪ್ಪತ್ತೆಂಟು ಮಾತಾಡಿದ್ವಿ, ಐದು ಮಾತಾಡಿದ್ವಿ.
ಹೌದು, ಹೌದು.
ಆದರೆ ಸೊನ್ನೆ ಅನ್ನುವಂಥದ್ದು ಒಂದು ಜಿ ಎಸ್ ಟಿ ರೇಟು ಅನ್ನುವಂಥದ್ದು ನಮ್ಮ ವೀಕ್ಷಕರಿಗೆ ಆಗುವಂಥ ಒಂದು ಕುತೂಹಲವಾದಂಥ ವಿಚಾರ. ಈ ಸೊನ್ನೆ ರೇಟ್ ಏನಪ್ಪ ಅಂತಂದರೆ, ಭಾರತದಿಂದ ರಫ್ತು ಆಗುವಂಥ ವಸ್ತುಗಳು ಅಥವಾ ಸೇವೆಗಳು ಏನಿರುತ್ತೆ ಅದಕ್ಕೆ ಸೊನ್ನೆ ಜಿ ಎಸ್ ಟಿ ಅಪ್ಲೈ ಆಗುತ್ತೆ.
ಹ್ಮ್ ಹ್ಮ್.
ಈ ಸೊನ್ನೆ ಜಿ ಎಸ್ ಟಿ ಅಪ್ಲೈ ಆದಾಗ ಕೊಂಡ್ಕೊಂಡಾಗ ಹದಿನೆಂಟು ಪರ್ಸೆಂಟು, ಇಪ್ಪತ್ತೆಂಟು ಪರ್ಸೆಂಟು, ಐದು ಪರ್ಸೆಂಟ್ ಹಾಗೆ ವರ್ತಕರು ಜಿ ಎಸ್ ಟಿಯನ್ನು ಕಟ್ಟಿರ್ತಾರೆ. ಆದರೆ ರಫ್ತು ಮಾಡಬೇಕಾದ್ರೆ ಇದಕ್ಕೆ ಯಾವುದೇ ರೀತಿಯಾದಂಥ ಜಿ ಎಸ್ ಟಿ ಇರೋದಿಲ್ಲ. ಆವಾಗ ಕೊಟ್ಟಂಥ ಜಿ ಎಸ್ ಟಿ ಏನು ಮಾಡೋದು?
ಹೌದು.
ಅದನ್ನು ರೀಫಂಡ್ ಅಥವಾ ಮರುಪಡೆಯುವಂಥ ಒಂದು ಅವಕಾಶ ಜಿ ಎಸ್ ಟಿಯಲ್ಲಿದೆ.
ಹ್ಮ್ ಹ್ಮ್.
ಅದು ಸುಮಾರು ಒಂದೂವರೆ ಎರಡು ತಿಂಗಳಾಗುವಂಥದ್ದಾಗಿತ್ತು, ತುಂಬ ದೊಡ್ಡ ಪ್ರೋಸೆಸ್ ಆಗಿತ್ತು. ಇವಾಗ ಅದನ್ನೂ ಕೇವಲ ಮೂರು ದಿವಸಗಳಲ್ಲಿ, ಅಪ್ಲಿಕೇಶನ್ ಹಾಕಿದಂಥ ಕೇವಲ ಮೂರು ದಿವಸಗಳಲ್ಲಿ ಅವರು ತ್ವರಿತವಾಗಿ ಅದನ್ನು ಬಿಡುಗಡೆ ಮಾಡಬೇಕು, ಅದಕ್ಕೆ ಆರ್ಡರ್ಗಳನ್ನು ಪಾಸ್ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನು ನಿನ್ನೆ ಕೌನ್ಸಿಲ್.